Already ಇಬ್ರು ಕನ್ನಡ ಹೀರೋಗಳಾಗ್ಬಿಟ್ಟಿದ್ದಾರೆ. ಕರೆಯೋಣ ಈಗ ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವ್ರನ್ನ ಮತ್ತು ನಮ್ಮ Mirai Hanuman what not Teja Sajja ಅವ್ರನ್ನ ವೇದಿಕೆ ಮೇಲೆಗೆ ಬರ್ಲಿ. ಜೋರಾದ ಚಪ್ಪಾಳೆ. Let's welcome them both of them on to the stage. ಬರ್ಲಿ ಇವಾಗ whistle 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 whistle. Already ಇಬ್ರು ಕನ್ನಡ ಹೀರೋಗಳಾಗ್ಬಿಟ್ಟಿದ್ದಾರೆ. ಕರೆಯೋಣ ಈಗ ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವ್ರನ್ನ ಮತ್ತು ನಮ್ಮ Mirai Hanuman what not Teja Sajja ಅವ್ರನ್ನ ವೇದಿಕೆ ಮೇಲೆಗೆ ಬರ್ಲಿ. ಜೋರಾದ ಚಪ್ಪಾಳೆ. Let's welcome them both of them on to the stage. ಬರ್ಲಿ ಇವಾಗ whistle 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 whistle.